Hey friends, welcome back to Bhuvis Prapancha. Friends, ಈ ದಿನ ನಮ್ಮ ಮನೆಗೆ ಗೆಸ್ಟ್ ಬಂದಿದ್ದಾರೆ. ಯಾರು ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಇವರು ಯಾರು ಗುರ್ತು ಉಂಟಾ ನಿಮಗೆ ಇವರದ್ದು? ಚಿಲ್ಲರ್ ಪಾರ್ಟಿ ಕೂಡ ಇದೆ. ಆಟ ಸ್ಟಾರ್ಟ್ ಆಗಿದೆ, ಕ್ರಿಕೆಟ್.
ಓ ಬೋಲ್ ಬೋಲ್, ಅಕ್ಕ ಬೋಲೆ, ಅಕ್ಕ ಬೋಲೆ.
ಅಂತೆ.
ಅವು ಬೋಲೆ, white ball, white ball, white ball ಬೋಲೆ. ಅದು ಬ್ಯಾಟಿಂಗ್ ಮಾಡು, ಬಾಬು ಬ್ಯಾಟಿಂಗ್ ಮಾಡ್ತೀನಿ.
ಬ್ಯಾಟ್ ಬಾಲ್ ರಟ್ಲೆ ಇರು ಮತ್ತೆ ನೆಂಚು ಗೊಬ್ಬನು ಇರು. ಹಾ.
ಪಪ್ಪ ಪಪ್ಪನ ಬಾಲ್ ಬ್ಯಾಟಿಂಗ್ ಮಾಡ್ಬೋದು.
ಇಲ್ಲಿ ನೋಡಿ, ಇವರು ಇದಕ್ಕಾಗಿ ಆಗದಿಂದ ಗಲಾಟೆ ಆಗ್ತಿದೆ ಪಾಂಡಗಾಗಿ. ಫಿಶ್ ಫ್ರೈ ಇವರು ಮಾಡ್ಕೊಂಡು ಬಂದಿರೋದು, ಫ್ರೈ ಮಾಡ್ಕೊಂಡು ಬಂದಿದ್ರು. ನಾನು ಈಗ ಇದನ್ನ ಬಿಸಿ ಮಾಡ್ತಾ ಇದ್ದೀನಿ ಅಷ್ಟೇ. ಇದರ ರೆಸಿಪಿ ಏನು ಅಂತ ನಾನು ಕೇಳಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡುವಾಗ ಯಮ್ಮಿ ಅಂತ ಅನಿಸ್ತದಲ್ಲ. ಹಾಗೆ ನಾವು ರೊಟ್ಟಿ ಸಾರು ಮಾಡಿದ್ದೀವಿ, ಮಮ್ಮಿ ಮಾಡಿದ್ದು. ಚಿಕನ್ ಕಸಿ ಕೂಡ ಇದೆ, ಇದು ಕೂಡ ಮಮ್ಮಿನೇ ಮಾಡಿದ್ದು. ಫ್ರೆಂಡ್ಸ್, ನಾವೀಗ ಹೋಗ್ತಾ ಇದ್ದೀವಿ movie ನೋಡೋದಕ್ಕೆ. ಯಾವ movie ಹೆಸರೇನದು? DANKI. DANKI ಮಮ್ಮಿಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ. DANKI ಮೂವಿಗೆ ಹೋಗ್ತಾ ಇದ್ದೀವಿ. ತುಂಬ ಜನ ಇದ್ದೀವಿ ಹೋಗೋದು. ಪ್ರತಿಭಕ್ಕ ಪ್ರಸಾದ್ ಅಣ್ಣ ಅವರು ಮತ್ತು ನನ್ನ ಹಸ್ಬೆಂಡ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರಲ್ಲ, ಫ್ರೆಂಡ್ ಮತ್ತು ಅವರ ಫ್ಯಾಮಿಲಿ ಬಂದಿದ್ದಾರಲ್ಲ ಅದು, ಮತ್ತು ಇನ್ನೊಂದು ಫ್ಯಾಮಿಲಿ ನಮ್ಮ ಬಿಲ್ಡಿಂಗಲ್ಲಿ. ಹೀಗೆ ಟೋಟಲಿ ನಾವು 4 ಫ್ಯಾಮಿಲಿ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಹಾಗೆ ಇನ್ನೊಬ್ಬರು ಫ್ರೆಂಡ್ ಕೂಡ ಬರೋದಕ್ಕಿದ್ದಾರೆ ಇವರದ್ದು. ಟೋಟಲಿ 5 ಫ್ಯಾಮಿಲೀಸ್ ಹೋಗ್ತಾ ಇದ್ದೀವಿ. ನೋಡಿ, ಇವರು ಆಲ್ರೆಡಿ ಕೆಳಗೆ ಬಂದು ನಿಂತಿದ್ದಾರೆ. ಓ, ಬೊಬ್ಬೆ ಆಗ್ತಾ ಉಂಟು. ಇಲ್ಲಿ ನೋಡಿ, ನಮ್ಮ ಹೀರೋ ಚೆನ್ನಾಗಿದ್ದಾರೆ ಅಲ್ಲ, ಚೆನ್ನಾಗಿ ಕಾಣ್ತಿದ್ದಾರಲ್ಲ ಅವರು. ಮೇಲ ಉಂಟು ಅದಕ್ಕೆ ಸ್ವಲ್ಪ ಅಲ್ಲ, ಯಾವಾಗ ನೋಡಿದ್ರು ಮೇಲ ಮಾಡ್ತಿರೋದು. ಪಪ್ಪನದು ಮೇಲ ಬಂದದು ಅವನಿಗೆ. ಹಾ, ಪಪ್ಪ ಪಪ್ಪ ಒಳ್ಳೆಯರು, ಪಪ್ಪ ಒಳ್ಳೆಯರು, ಪಪ್ಪ ಒಳ್ಳೆಯರು. ಬಂದ್ವಿ ನಾವೀಗ ಥಿಯೇಟರ್ಗೆ. ಇನ್ನೂ ಒಂದು ಫ್ಯಾಮಿಲಿ ಜಾಯ್ನ್ ಆಯಿತು. Total 6 to 7 families, 6 families ಇದೆ ಟೋಟಲ್.
ಇದೇ ನಾವು ನೋಡೋದಕ್ಕೆ ಬಂದಿರೋ movie DANKI. Late night ಶೋಗೆ ಬಂದಿದ್ದೀವಿ. 10:15ಗೆ ಸ್ಟಾರ್ಟ್ ಆಗುತ್ತೆ, ಅಪ್ ಟು 1, 1:30 ಒಳಗೆ ಮುಗಿಯುತ್ತೆ. ಹಿಂದೆ ನಾವು ತುಂಬ ಲೇಟ್ ನೈಟ್ ಶೋಗೆ ಹೋಗ್ತಾ ಇದ್ವಿ ಮದುವೆ ಆದ ಸ್ಟಾರ್ಟಿಂಗಲ್ಲೆಲ್ಲ. ಈಗ ತುಂಬ ವರ್ಷದ ಮೇಲೆ ಬರ್ತಾ ಇದ್ದೀವಿ ಮತ್ತೊಮ್ಮೆ. ನಮ್ಮಿಬ್ಬರಿಗೂ ಕೂಡ ಲೇಟ್ ನೈಟ್ ಶೋಸ್ ಅಂದರೆ ತುಂಬಾ ಇಷ್ಟ. ಈಗಷ್ಟೇ movie ಸ್ಟಾರ್ಟ್ ಆಯಿತು. ನಮ್ಮ ಹೀರೋ ನೋಡಿ, ಅವರು ಕೂಡ movie ನೋಡ್ತಾರಂತೆ, ಮಲ್ಗೋದಿಲ್ಲ ಅಂತೆ.
ನಮ್ಮ ಹೀರೋ ನೋಡಿ ಮಲಗಿದ್ದಾರೆ. ಇಂಟರ್ವಲ್ ಈಗ ಇಂಟರ್ವಲ್ ತನಕ ಚೆನ್ನಾಗೇ ಇತ್ತು movie. ಅದೇ ತುಂಬ ಅಂತ ಅಲ್ಲ, ಬಟ್ ಆ್ಯಾವರೇಜ್ ಇತ್ತು, ನೋಡ್ಬೋದು ಹಾಗಿತ್ತು. ಇನ್ನೂ ಗೊತ್ತಿಲ್ಲ ಹೇಗಿದೆ ಅಂತ ಮುಂದೆ. ನಾನು ಆ್ಯನಿಮಲ್ movie ಕೂಡ ನೋಡೋದಕ್ಕೆ ಬಂದಿದ್ವಿ. ಆ್ಯನಿಮಲ್ ಕೂಡ ಅಷ್ಟೇ, ನನಗೆ ಇಂಟರ್ವಲ್ ತನಕ ಓಕೆ ಅಂತ ಅನಿಸ್ತು, ಒಳ್ಳೇದೇ ಇತ್ತು. ಬಟ್ ಮುಂದೆ ನನಗೆ ಇಷ್ಟ ಆಗಲಿಲ್ಲ.
ನಾವೆಷ್ಟು ಜನ ಹೋಗಿದ್ದೀವಿ, ಅಲ್ಲಿ ಹಿಂದೆ ಕಾಣ್ತಿದ್ದಾರಲ್ಲ, ನಾವು ಎಲ್ಲರೂ ಒಟ್ಟಾಗಿ ಹೋಗಿದ್ದು ಮೂವಿಗೆ. ನನಗೆ ಅಷ್ಟೇನು ಒಳ್ಳೆದಾಗಿ ಅನಿಸಿಲ್ಲ ಇದು movie ಕೂಡ, ಪರವಾಗಿಲ್ಲ, ಓಕೆ ಓಕೆ ಅಂತ ಅನಿಸ್ತು. 50% ಔಟ್ ಆಫ್ 10 5 ಕೊಡ್ಬೋದು ರೇಟಿಂಗ್ ಅಂತ ಅನಿಸ್ತು. ಹಾಗಿತ್ತು. ತುಂಬಾನು ಅವರು ಹೇಳ್ದಾಗೆ ಎಷ್ಟು ಪ್ರಮೋಟ್ ಮಾಡಿದ್ರು ಹಾಗೆ ಇರಲಿಲ್ಲ. ಈಗ ಗಂಟೆ ಆಗಿದೆ 1:15, 1:15 ಅಲ್ಲ 1:20 ಏನೋ ಆಗಿದೆ. ಇನ್ನು ಮನೆಗೆ ಹೋಗಿ ಮಲಗೋದೇ ಬಾಕಿ. ನಮ್ಮ ಹೀರೋ ಮಲಗಿದ್ದಾರೆ, ಚೋಟಿ ಹೀರೋ ನೋಡಿ. ಸರಿ, ನಾನು ನಿಮಗೆ ಇನ್ನು ಮನೆಗೆ ಹೋಗಿ ಸಿಗ್ತೇನೆ. ಮಿಡಲಲ್ಲಿ ಎಲ್ಲಿಯಾದರೂ ಚಹಾ ಸಿಕ್ಕರೆ ನಾವು ಚಹಾ ಕುಡಿದು ಹೋಗ್ತೀವಿ ಅಂತ ಅನ್ಕೊಳ್ತಾ ಇದ್ದೀವಿ. ನೋಡುವ ಏನಾಗುತ್ತೆ ಅಂತ.
ನಿನ್ನೆ ರಾತ್ರಿ ಮನೆಗೆ ಬಂದಮೇಲೆ ಮತ್ತೆ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಈಗ ನಾನು ಬೆಳಿಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಕ್ಕಳೆಲ್ಲ ಎದ್ದಿದ್ದಾರೆ, ಆಟ ನಡೀತಾ ಇದೆ ಅವರದ್ದು ನೋಡಿ.
ನಿನ್ನೆ ಅದರಲ್ಲಿ ಕುತ್ಕೊಳ್ಳಿಕ್ಕೆ ಬಿಡ್ತಾ ಇರಲಿಲ್ಲ ಇವರು, ಬೊಬ್ಬೆ ಆಗ್ತಾ ಇತ್ತು. ಇವತ್ತು ನೋಡಿ, ಅದು ಹೆಲ್ಮೆಟ್ ಬೇಕಂತ ಹೆಲ್ಮೆಟನ್ನು ಹಾಕೊಳ್ಳೋ ಸ್ಟೈಲ್ ನೋಡಿ, ಹೀಗೆ ಹಾಕೊಳ್ಳೋದು ಹೆಲ್ಮೆಟನ್ನು. ಅಲ್ಲಿ ಬೈಕಲ್ಲಿ ನೋಡ್ತಾರಲ್ಲ, ಹೆಲ್ಮೆಟ್ ಕವರ್ ಆಗಿರ್ತದಲ್ಲ, ಅದಕ್ಕೆ ಇವರು ಕೂಡ ಹಾಗೆ ಎದುರಿಗೆ ಹಾಕೊಂಡು ಮುಖ ಕವರ್ ಮಾಡ್ಕೊಂಡು ಹೋಗೋದು. ಗಟ್ಟಿ ಇಟ್ಕೊಂಡು ಕುತ್ಕೊಂಡಿದ್ದಾರೆ ಬೋಳಿಗೆದ ಬುಕ್ಕೆಲ್ಲಿ. ಫೈನಲಿ ಫ್ರೆಂಡ್ಶಿಪ್ ಆಯಿತು ಮೂವರದ್ದು. ನಿನ್ನೆ ಇವರು ಯಾರೊಟ್ಟಿಗೂ ಮಿಕ್ಸ್ ಆಗ್ತಾ ಇರಲಿಲ್ಲ. ಅಂದರೆ ಇವರು ಒಬ್ಬರೇ ಇರೋದಲ್ಲ, ಅವರಿಗೆ ಅಭ್ಯಾಸ ಇಲ್ಲ ಮಕ್ಕಳೊಟ್ಟಿಗೆ ಎಲ್ಲ ಮಿಕ್ಸಪ್ ಆಗಿ. ಆದ್ದರಿಂದ ಇವತ್ತು ಪರವಾಗಿಲ್ಲ. ಫ್ರೆಂಡ್ಸ್, ನಾನೀಗ christmas ಟ್ರೀಯಲ್ಲಿ ಸೆಟ್ ಮಾಡ್ತಾ ಇದ್ದೀನಿ. christmas tree ಯಾಕೆ ಅಂತ ಅಂದರೆ ಬನ್ನುಗೆ christmas tree ಅಂದರೆ ತುಂಬಾ ಇಷ್ಟ. ಅವನು ರೇಮ್ಸ್ ಎಲ್ಲ ನೋಡ್ತಾನಲ್ಲ, ಜಿಂಗಲ್ ಬೆಲ್ಸ್ ಎಲ್ಲ, ಅದನ್ನು ನೋಡಿ ತುಂಬಾ ಎಕ್ಸೈಟೆಡ್ ಆಗ್ತಾಯಿದ್ದ. ಹಾಗೆ ನಾವು ಲಾಸ್ಟ್ ವೀಕ್ ಒಂದು ಮಾಲ್ಗೆ ಕೂಡ ಹೋಗಿದ್ವಿ, ಅಲ್ಲಿ ಎಲ್ಲ christmas tree ಎಲ್ಲ ಸೆಟ್ ಮಾಡಿ ಇಟ್ಟಿದ್ರು christmas ಆಗಿ. ಅದನ್ನು ನೋಡಿಬಿಟ್ಟು ತುಂಬಾ ಖುಷಿಯಾಗಿದ್ದ. ಅದನ್ನೆಲ್ಲ ನೋಡಿಬಿಟ್ಟು ನಾವು ಈಗ ಏನು ಅಂದ್ಕೊಂಡಿದ್ವಿ ಅಂದರೆ, ಈ ಸಲ ನಾವು ಕೂಡ christmas ಟ್ರೀನ ಸೆಟ್ ಮಾಡ್ತೀವಿ, ಮನೆಯಲ್ಲಿ christmas ಟ್ರೀನ ತಂದು ಇಡ್ತೀವಿ ಅಂತ ನಾವು ಡಿಸೈಡ್ ಮಾಡಿಬಿಟ್ಟು ಎಲ್ಲ ತಂದಿದ್ದೀವಿ. ಈಗ ಅದನ್ನೆಲ್ಲ ಸೆಟ್ ಮಾಡಬೇಕು. ನಾಳೆ christmas, ಈ ದಿವಸ ನಾವು ಸೆಟ್ ಮಾಡ್ತಾ ಇದ್ದೀವಿ. ಅವರು ಬ್ಯುಸಿ ಇದ್ದಾರೆ ನೋಡಿ. ಅಲ್ಲಿ ಹಾ, ಪೊಲೆ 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 do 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 do.
Do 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 do. ಹಾಂ, ಈ ಡ್ರಾವರ್ ನೋಡಿ, ಇದು ಕ್ಲೋಸ್ ಆಗಲ್ಲ. ಅಲ್ಲಿ ಅದರಲ್ಲಿ ಅವರ ಟಾಯ್ಸ್ ಇರೋದು ಖಾಲಿ. ಅದರ ಇಡೆಗೆ ಏನೆಲ್ಲ ಏನೇ ಎಲ್ಲ ಹಾಕಿ ಇಟ್ಟಿದ್ದಾರೆ ಅವರ ಟಾಯ್ಸನ್ನೇ, ಅದು ಕ್ಲೋಸೇ ಆಗಲ್ಲ ಡ್ರಾವರ್. ಅದನ್ನೀಗ ಏನಾದರೂ ಮಾಡಿ ಈಗ ಸರಿ ಮಾಡಬೇಕು. ಸರಿ, ನಾನೀಗ christmas ಟ್ರೀನ ಸೆಟ್ ಮಾಡೋದೆಲ್ಲ ಈಗ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ, ಹೇಗಿರುತ್ತೆ ಏನು ಅಂತ ನೋಡ್ಕೊಂಬರುವ. ನೀವು ಸಹ ಜಾಯ್ನ್ ಆಗಿ. Tree, christmas tree.
ನಾವು 6 ಫೂಟ್ ಇರೋ christmas ಟ್ರೀನ ಬೈ ಮಾಡಿದ್ದೀವಿ. ಬಟ್ ಅವರು ಇಷ್ಟು ಸಣ್ಣ ಬಾಕ್ಸಲ್ಲಿ ಪ್ಯಾಕ್ ಮಾಡ್ಕೊಂಡು ಕೊಟ್ಟಿದ್ದಾರೆ ನೋಡಿ. ಆದ್ರಿಂದ ನಮಗೆ ಮತ್ತೆ christmas ಎಲ್ಲ ಆದಮೇಲೆ ಇದನ್ನು ತೆಗೆದು ಒಳಗೆ ಇಡೋದಕ್ಕೆ ಕೂಡ ಒಳ್ಳೇದು, ಜಾಸ್ತಿ ಸ್ಪೇಸ್ ಏನು ಕನ್ಸ್ಯೂಮ್ ಆಗಲ್ಲ. ಇದನ್ನು 3 ಪಾರ್ಟ್ಸಲ್ಲಿ ಅವರು ಹೀಗೆ ಕಟ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಹಾಗೆ ಇದು ಸ್ಟ್ಯಾಂಡ್ ಇದೆ, ಅದನ್ನು ಸ್ವಲ್ಪ ಸ್ಕ್ರೂ ಅಲ್ಲಿ ಫಿಟ್ ಮಾಡಿ ನಾವು ಇದನ್ನು ಸೆಟ್ ಮಾಡಬೇಕಾಗತ್ತೆ. ಮಕ್ಕಳನ್ನು ಕೂಡ ಇದರಲ್ಲಿ ಸ್ವಲ್ಪ ಇನ್ವಾಲ್ವ್ ಮಾಡಿಸ್ಕೊಳ್ಳುವ ಅಂತ ಅಂದ್ಕೊಂಡು tree ಡೆಕೋರೇಷನ್ ಐಟಮ್ಸ್ ಎಲ್ಲ ಇತ್ತಲ್ಲ, ಅದನ್ನು ಅವರ ಕೈಯಿಂದೇ ಸಿಕ್ಕಿಸಿದೆ. ಅವರಂತೂ ತುಂಬಾ ಎಂಜಾಯ್ ಮಾಡಿದರು ಇದನ್ನು. ಫೈನಲಿ ಈ ಲೈಟ್ಸ್ ಜೊತೆ ನಮ್ಮ christmas tree ಈಗ ರೆಡಿ ಆಗಿದೆ. ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆಗಿದೆ. ನಿಮಗೆ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ.
ಹಗ್ಮಪ್ಪೆ, ಹಗ್ಮಪ್ಪೆ, ಬಾಬನ ಹಗ್ಮಪ್ಪೆ.
ಶಾಂತಾಚ ಮತ್ತೆ ಗಿಫ್ಟ್ ಕೊರಿಯೋದು ಬಾಬಾಗ. ಶಾಂತಾಚ ಬಂದು ಕೂಡಲೇ ಗಿಫ್ಟ್. ಗಿಫ್ಟ್ ಕೊಡ್ತಾರೆ ಶಾಂತಾಚ.
ये तोंड पुस, मी देतो खोलून इकडे.
Christmas Santa Claus.
ಚಾಕಿ.
Santa Claus. Very, very wish you Merry Christmas, Santa Claus.
ಹೌದಾ?
ಆಯಿತು, ನಮ್ಮದು christmas tree ಕೂಡ ಆಯಿತು. ಹಾಗೆ ಸ್ಯಾಂಟ ಬಂದು ಗಿಫ್ಟ್ಸ್ ಎಲ್ಲ ಹಂಚಿದ್ದು ಆಯಿತು. ಮಕ್ಕಳಂತೂ ತುಂಬಾ ಖುಷಿಯಾಗಿದ್ದರು ಅವರ ಗಿಫ್ಟ್ಸ್ ಎಲ್ಲ ಕಂಡು. ಬನ್ನು ಕೂಡ ಅಷ್ಟೇ ತುಂಬಾ ಖುಷಿಯಾಗಿದ್ದ. ಅದೇ ಖುಷಿ ನಮಗೆ ಕೂಡ. ಇನ್ನು ಅಡಿಗೆ ಕೂಡ ಆಗಿದೆ. ಇವತ್ತು ನಮ್ಮ ಅಡಿಗೆ ಮಾಡಿದ್ದು ನಮ್ಮ ಸ್ಪೆಷಲ್ ಚೆಫ್ ನಮ್ಮ ಭೂಷಣ್ ಶೆಟ್ರು. ಮಟನ್ ಮಾಡಿದ್ದಾರೆ. ನನಗೆ ಅಷ್ಟು ಬರಲ್ಲ ಮಟನ್ ಮಾಡೋದಕ್ಕೆ, ಮಮ್ಮಿಗೆ ಕೂಡ ಅಷ್ಟು ಚೆನ್ನಾಗಿ ಬರಲ್ಲ. ಮಾಡ್ತೀವಿ ಹಾಗಂತಲ್ಲ, ಬಟ್ ಇವರು ಚೆನ್ನಾಗಿ ಮಾಡ್ತಾರೆ ಮಟನ್ನ. ಸೊ ಇವರೇ ಮಾಡಿದರು. ನಾನು ತಿನ್ನಲ್ಲ ಅಷ್ಟು, ನಂಗೆ ಇಷ್ಟ ಅಲ್ಲ. ಮಮ್ಮಿ ಅಂತೂ ಮುಟ್ಟೋದೇ ಇಲ್ಲ. ನಾನು ಗ್ರೇವಿ ಆದರೂ ಸ್ವಲ್ಪ ತಿಂತೀನಿ ಮಟನದ್ದು, ಮಮ್ಮಿ ಅದು ಕೂಡ ತಿನ್ನಲ್ಲ. ಸೊ ಅವರು ಇವತ್ತು ನಮ್ಮ ಚೆಫ್, ಸ್ಪೆಷಲ್ ಚೆಫ್. ಅವರ ಬರ್ತ್ಡೇ ಇವತ್ತು, 24th December ಅವರ ಬರ್ತ್ಡೇ. ಅವರು ಇವತ್ತು ಕುಕ್ಕಿಂಗ್ ಎಲ್ಲ ಮಾಡಿದ್ದಾರೆ, ಬರ್ತ್ಡೇ ಬಾಯ್. ಈಗ ಇನ್ನು ನಾವು ಊಟ ಎಲ್ಲ ಮಾಡ್ತೀವಿ. ಮಗುವದ್ದು ಊಟ ಎಲ್ಲ ಆಗಿದೆ. ಹಾಗೆ ಅವನನ್ನು ಈಗ ಸ್ನಾನ ಮಾಡಿಸಿ ಕೂಡ ಆಗಿದೆ. ಮಲಗಿಸ್ತೀವಿ ನಾವಿನ್ನು ಅವನನ್ನು. ಮತ್ತು ನಮಗೆ ವಸೈ ಕೂಡ ಹೋಗೋದಕ್ಕೆ ಇದೆ ಅಂತ ಅನಿಸುತ್ತೆ, ಗೊತ್ತಿಲ್ಲ, ಕನ್ಫರ್ಮ್ ಆಗಿಲ್ಲ ಇನ್ನೂ ಕೂಡ ಏನು ಅಂತ. ಅಲ್ಲಿ ಅವರ ಮನೆ ಹತ್ರ ಜಾತ್ರೆ ಏನೋ ಬಂದಿದೆ ಅಂತೆ, ಬನ್ನಿ ಬನ್ನಿ ಅಂತ ಹೇಳ್ತಿದ್ದಾರೆ. ಸೊ ಹೋಗಿ ನೋಡ್ಕೊಂಡು ಬರುವ ಅಂತ ಅನಿಸ್ತಾ ಇದೆ ನಮಗೆ. ಬನ್ನುಗೆ ಕೂಡ ತೋರಿಸಿದ ಹಾಗೆ ಆಗುತ್ತೆ, ಅವನು ನೋಡಿಲ್ಲ ಇಲ್ಲಿವರೆಗೆ ಅದೆಲ್ಲ. ಸೊ ಅನ್ಕೋತಾ ಇದ್ದೀವಿ ಹೋಗ್ತೀವಿ ಅಂತ, ಗೊತ್ತಿಲ್ಲ. ಹೋದರೆ ನಿಮ್ಮನ್ನು ನಾನು ಕರ್ಕೊಂಡು ಹೋಗ್ತೀನಿ. ನಮ್ಮನೆ ಗೆಸ್ಟ್ ಎಲ್ಲ ಬಂದವ್ರು ಹೋಗಿ ಆಯಿತು. ನಾವು ಕೂಡ ಹೋಗುವವರಿದ್ವಿ ವಸೈಗೆ ಅಂತ ಹೇಳಿದೆಲ್ಲ, ಬಟ್ ಎಂಡ್ ಮೂಮೆಂಟಲ್ಲಿ ಹೋಗಲಿಲ್ಲ. ಯಾಕೆಂದರೆ ಲೇಟ್ ಆಗಿತ್ತು, ನಾಳೆ ಇವರಿಗೆ ಆಫೀಸ್ ಕೂಡ ಇದೆ ಅಲ್ಲ. ಸೊ ನಾವು ಹೋಗಲಿಲ್ಲ ಲಾಸ್ಟ್ ಮೂಮೆಂಟಲ್ಲಿ, ಹಾಗೆ ಡಿಸೈಡ್ ಆಯಿತು. ಹಾಗೆ ನನಗೆ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಕೂಡ ಬೈ ಮಾಡೋದಿತ್ತು. ಇವತ್ತು ಸಂಡೇ ಅಲ್ವಾ, ನಾನು ಸಂಡೇ ಎಲ್ಲ ವೀಕಿಗೆ ಬೇಕಾಗಿರೋಷ್ಟು ಎಲ್ಲ ತೆಗೆದುಕೊಂಡು ಇರ್ತೀನಿ, ಹಾಗಾಗಿ ಅದು ಕೂಡ ಮಾಡೋದಿತ್ತು. ಸೊ ನಾವು ಹೋಗಲಿಲ್ಲ ಇವತ್ತು. ಆದ್ದರಿಂದ ಅದೆಲ್ಲ ಮಾಡಿಬಿಟ್ಟು ಮತ್ತೆ ನಾವು ಮನೆಗೆ ಬಂದ್ವಿ. ಮತ್ತು ಈಗ ಊಟ ಎಲ್ಲ ಬಿಸಿ ಆಗ್ತಾ ಇದೆ. ಮಧ್ಯಾಹ್ನ ಮಾಡಿದೇ ಇದೆ, ಮಟನ್ ಕೂಡ ಇದೆ, ಚಿಕನ್ ಕೂಡ ಇದೆ, ಎಲ್ಲ ಇದೆ. ಅದನ್ನು ಈಗ ಊಟ ಮಾಡ್ತೀವಿ. ನೀರು ದೋಸೆ ಕೂಡ ಇದೆ, ನಾವು ನೀರು ದೋಸೆ ಕೂಡ ಮಾಡಿದ್ವಿ ಮಧ್ಯಾಹ್ನ, ಅದು ಕೂಡ ಇದೆ. ಸೊ ಇನ್ನು ಊಟ ಮಾಡೋದು ಮತ್ತು ಬೇಗನೆ ಮಲಗೋದು. ನಿನ್ನೆ ನಿದ್ದೆ ಆಗಿಲ್ಲ ಮೂವಿಯ ಇದರಲ್ಲಿ. 1:15, 1:15, 1:18 ಕುಚ ಆಗಿತ್ತು ಅಲ್ಲಿಂದ ನಾವು ಹೊರಡುವಾಗ. ಮನೆಗೆ ಬರುವಾಗ ಟ್ರಾಫಿಕ್ ಏನಿರಲಿಲ್ಲ, ಅದರಿಂದ ಬೇಗ ಬಂದ್ವಿ. 1:25 ಹಾಗೆ ಮನೆಗೆ ಬಂದ್ವಿ, 1:25, 1:30 ಅಷ್ಟರಲ್ಲಿ. ಮತ್ತು ಮಲ್ಗುವಾಗ ಸ್ವಲ್ಪ ಲೇಟ್ ಆಯಿತು, 2 ಗಂಟೆ ಅಂತ ಆಗಿತ್ತು ನಾವು ಮಲ್ಗುವಾಗ. ಬೆಳಿಗ್ಗೆ ಮತ್ತೆ ಬೇಗ ಎದ್ವಿ, ಕೆಲವೆಲ್ಲ ಕೆಲಸ ಕೂಡ ಇತ್ತು ಆದ್ದರಿಂದ.
ಹಾಗೆ ಪೂರಾ ದಿನ ಇವತ್ತು ಬ್ಯುಸಿಯಾಗಿ ಇತ್ತು. ಬ್ಯುಸಿ ಅಂದರೆ ತುಂಬಾ ಬ್ಯುಸಿ, ಗೆಸ್ಟ್ ಇದ್ದರು, ಹಾಗೆ ಸ್ವಲ್ಪ ಮಸ್ತಿ ಕೂಡ ಇತ್ತು, ಚೆನ್ನಾಗಿತ್ತು ದಿನ. ಇನ್ನೇನಿಲ್ಲ, ಊಟ ಮಾಡೋದು ಮಲಗೋದು ಅಷ್ಟೇ ಬಾಕಿ. ಮಗುದು ಕೂಡ ಊಟ ರೆಡಿ ಆಗಿದೆ, ಅದನ್ನು ಇವಾಗ ಅವನಿಗೆ ತಿನ್ನಿಸಿ ಮತ್ತು ಅವನನ್ನು ಕೂಡ ಸ್ನಾನ ಮಾಡಿಸಿ ಮಲಗಿಸೋದು ಅಷ್ಟೇ. ಹಾಗೆ ಪ್ರಸಾದನ್ನ ಮತ್ತು ಪ್ರತಿಭಕ್ಕ ಕೂಡ ಇವತ್ತಿದ್ದಾರೆ ನಮಗೆ ಡಿನ್ನರ್ಗೆ. ಮಧ್ಯಾಹ್ನ ಅವ್ರು ಇರಲಿಲ್ಲ ಇವತ್ತು, ಆದ್ದರಿಂದ ರಾತ್ರಿ ಊಟಕ್ಕೆ ಬರ್ತಾ ಇದ್ದಾರೆ. ಅಷ್ಟೇ, ಏನೂ ಇಲ್ಲ ಸ್ಪೆಷಲ್. ಸರಿ, ನಾನು ನಿಮಗೆ ಇನ್ನು ಮತ್ತೆ ಸಿಗ್ತೀನಿ ಊಟ ಎಲ್ಲ ಆದಮೇಲೆ, ಆದರೆ ಇಲ್ಲಾಂದರೆ ನಾಳೆ ಸಿಗ್ತೀನಿ. christmas tree ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಲೈಟ್ಸ್ ಎಲ್ಲ ಆನ್ ಆದಮೇಲೆ ತುಂಬಾ ಚೆನ್ನಾಗಿ ಕಾಣ್ತಿದೆ ಅಲ್ವಾ?
ಊಟಕ್ಕೆ ಇವತ್ತು ಮಟನ್ ಕರಿ ಇದೆ. ಇದು ನನ್ನ ಹಸ್ಬೆಂಡ್ ಮಾಡಿದ್ದು, ನಾನು ಆಗಲೇ ಹೇಳಿರೋ ಹಾಗೆ. ಹಾಗೆ ಚಿಕನ್ ಫ್ರೈ ಆಗ್ತಾ ಇದೆ. ಇದು SRR ಮಸಾಲದಲ್ಲಿ ನಾವು ಮಾಡಿರೋ ಚಿಕನ್ ಫ್ರೈ. ಅಷ್ಟೇನು ಕೋಟಿಂಗ್ ಚೆನ್ನಾಗಿಲ್ಲ ಆದ್ರಿಂದ. ಹಾಗೆ ಇಲ್ಲಿ ಚಿಕನ್ ಕರಿ ಕೂಡ ಇದೆ. ಚಿಕನ್ ಕರಿ, ಮಟನ್ ಕರಿ ಹಾಗೆ ಚಿಕನ್ ಫ್ರೈ.